ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಗರದ ಕಲ್ಯಾಣಿ ಮೋಟಾರ್ಸ್ ಶೋರೂಮ್ನಲ್ಲಿ ಆಧುನಿಕ ತಂತ್ರಜ್ಞಾನ ಹಾಗೂ ಆಕರ್ಷಕ ವಿನ್ಯಾಸದೊಂದಿಗೆ ಆಲ್ ನ್ಯೂ ವಿಕ್ಟೋರಿಸ್ ವಾಹನವನ್ನು ರಂಗಕರ್ಮಿ ಮಂಡ್ಯ ರಮೇಶ್ ಅವರು ಅನಾವರಣಗೊಳಿಸಿದರು. ಸಂಜೆ ನಡೆದ ಸಮಾರಂಭದಲ್ಲಿ ನೂತನ ಕಾರನ್ನು ಅನಾವರಣಗೊಳಿಸಿ ಮಾತನಾಡಿದ ಅವರು, ಇಂದಿನ ಆಧುನಿಕ ಯುಗದಲ್ಲಿ ಕಾರು ನಮಗೆ ಅತ್ಯವಶ್ಯಕ ವಸ್ತುಗಳಲ್ಲಿ ಬಹುಮುಖ್ಯವಾಗಿದೆ. ಅದರಲ್ಲೂ ಮನೆ ಹಾಗೂ ಕುಟುಂಬದ ಒಬ್ಬ ಸದಸ್ಯನಂತಾಗಿದೆ. ಮಾರುತಿ ಕಂಪನಿಯ ಕಾರನ್ನು ನಾನು ಬಳಕೆ ಮಾಡುತ್ತಿದ್ದೇನೆ. ಸದರಿ ಕಂಪನಿಯ ಕಾರನ್ನು ಮಾರಾಟ ಮಾಡುತ್ತಿರುವ ಕಲ್ಯಾಣಿ ಶೋರೂಮ್ ಅನ್ನು ಬಹಳ ಕಾಲದಿಂದ ನೋಡುತ್ತಿದ್ದೇನೆ. ಇದರ ಸೇವೆ ಮುಂದಿನ ದಿನಗಳಲ್ಲಿಯೂ ಮುಂದುವರಿಯಲಿ. ಅದರಲ್ಲೂ ವಿಕ್ಟರ್ ಹೆಸರಿನ ಕಾರನ್ನು ಅನಾವರಣ ಮಾಡುತ್ತಿದ್ದು, ಅದು ಗೆಲುವಿನ ಸಂಕೇತ. ಹೀಗಾಗಿ ನೂತನ ಕಾರು ಸಹ ಗೆಲುವಿನ ಹಾದಿಯಲ್ಲಿ ಸಾಗಲಿ ಎಂದು ಆಶಿಸಿದರು.
ಕಲ್ಯಾಣಿ ನಮ್ದೇನೆ. ಯಾಕೆ ಅಂತಂದ್ರೆ ನಮ್ದು ಇದೇ ಕಂಪನಿ car, ಮಾರುತಿನೇ ನಮ್ದು. ಹಾಗಾಗಿ ಅದು ಒಂದು ನಿಕಟವಾದ ಸಾಮೀಪ್ಯ ಇದ್ದೇ ಇರುತ್ತೆ, ನಿರಂತರವಾದ ಕೆಲಸ ಬರ್ತಾ ಇರುತ್ತೆ. ನೂರಾರು ಸಲ ಬರ್ತೀನಿ, ಓಡಾಡ್ತೀನಿ, ಬೇರೆ ಬೇರೆ ಕೆಲಸಗಳಿಗಾಗಿ ಎಲ್ಲ ತೊಡ್ಕೊಂಡಿದ್ದೀನಿ. ಹಾಗಾಗಿ ಇದು ನಮ್ಮ ಕಂಪ್ನಿನೇ, ನಮ್ಮ ಜೊತೆಲಿರೋರೇ ಅಂತ ಅನ್ಸ್ಬಿಟ್ಟಿದೆ. ಅದೊಂದು ದೊಡ್ಡ ಸಂತೋಷ. ಎರಡನೇದು, ಪ್ರತಿ ಸಾರಿನೂ ಎಲ್ಲರೂ ಯಾವ್ದಾರು ಕಾರ್ ತಗೋಬೇಕು ಅಂತಂದ್ರೆ ಯಾವಾಗಲೂ ಅನ್ಸುತ್ತೆ, ಯಾವ ಕಾರ್ ತಗೊಳ್ಳೋದು, ಏನ್ ಮಾಡೋದು, ಅದ್ರ ಸೌಕರ್ಯ ಹೆಂಗೆ, ಯಾರ್ಯಾರು ಹೊಸದಾಗಿ ಅಥವಾ ಮೂರನೇ ಸಲ ಕಾರ್ ತಗೊಳ್ಳೋರು ಕೂಡ ಸೌಕರ್ಯಗಳು ಏನೇನಿದೆ, ನಮ್ಮ ಸೇಫ್ಟಿ ಏನೇನು, ಅದ್ರ ಕ್ಷೇಮಗಳೇನೇನು, ನಾವು ನಮ್ಗೆ ಏನೇನು ಅನುಕೂಲಗಳತೆ ಇದೆ, ಆಮೇಲೆ ನಮ್ಮ ದುಡ್ಡು ತಕ್ಕಾಗ ಅದಿದೆಯಾ? ಯಾವಾಗಲೂ ಬರೋದು ಮೊದಲನೇ ಪ್ರಶ್ನೆ ಅದೇ. ಎಷ್ಟೇ ದೊಡ್ಡ ಮನುಷ್ಯರಾದರೂ, ಅಂಬಾನಿ ಅದಾನಿ ಆದರೂ ಕಾರು ನಮ್ಮ ದುಡ್ಡಿಗೆ ಸರಿಯಾಗಿ ಮ್ಯಾಚ್ ಆಗುತ್ತಾ, ಕೊಡೋದು ಹೇಗೆ, ತಗೊಳ್ಳೋದು ಹೇಗೆ, ಏನು ವ್ಯವಹಾರಗಳು, ಯಾವ್ಯಾವ್ದು ಹೊಸ ಹೊಸದು ಅಪ್ಲಿಕೇಶನ್ಸ್ ಏನೇನಿದೆ ಅಂತ ಈ ಕೆಲಸವನ್ನ ತುಂಬಾ ಚೆನ್ನಾಗಿ ನಿರಂತರವಾಗಿ ಮಾಡ್ಕೊಂಡ್ ಬಂದಿರೋದು ಮಾರುತಿ, ವಿಶೇಷವಾಗಿ ಕಲ್ಯಾಣಿಲಿ ಬಹಳ ಅದ್ಭುತವಾದ ಕೆಲಸ ಆಗಿದೆ. ನನಗೆ ಅನುಕೂಲಗಳಾಗಿದೆ ತುಂಬಾ. ಇದೇನು ಉತ್ಪ್ರೇಕ್ಷೆ ಮಾಡಿ ಹೇಳ್ತಾ ಇರೋದಲ್ಲ ಇದು. ಹಾಗಾಗಿ ಇದು ಕನ್ನಡ ನೆಲದ, ಕನ್ನಡ ಮಣ್ಣಿನ ಕಂಪನಿ ಇದು. ಹಾಗಾಗಿ ಒಂದು ದೊಡ್ಡ ಸಂತೋಷ, ತುಂಬಾ ಖುಷಿ ಆಗುತ್ತೆ ನನಗೆ.
ಹಾಗಾಗಿ ಹೊಸದೊಂದು ಇನ್ನೊಂದು ಏನೋ ವಿಕ್ಟೋರಿಯಸ್ ಅಂತ ಆಗ್ತಾ ಇರೋದು ಬಹಳ ದೊಡ್ಡ ಅನುಕೂಲದ car ಆಗಲಿ ಮತ್ತು ಇದು ಎಲ್ಲರಿಗೂ ಎಲ್ಲ ರೀತಿಯಲ್ಲೂ ಸಿಗುವಂಥ ಕಾರ್ಗಳು ಕೂಡ ಆಗಲಿ. ಪ್ರತಿಯೊಬ್ಬರಿಗೂ ಜನಸಾಮಾನ್ಯರಿಗೆ ಇವತ್ತು ತುಂಬಾ ಅವಶ್ಯಕತೆ ನಿಜವಾಗ್ಲೂ ಇದೆ. ಆಮೇಲೆ ಹೊರಗಡೆ ಎಲ್ಲ ಮಾತಾಡ್ತಾರೆ, ಆ ದೇಶ ಈ ದೇಶ ಬಡ ದೇಶ ಶ್ರೀಮಂತ ದೇಶ ಅಂತೆಲ್ಲ ಮಾತಾಡ್ತಾರಲ್ಲ. ಜನಸಂಖ್ಯೆ ದೃಷ್ಟಿಯಿಂದ ನಮ್ದು ಎಷ್ಟು ದೊಡ್ಡ ಶ್ರೀಮಂತವಾಗಿದೆಯೋ, ಮಾನವ ಸಂಪನ್ಮೂಲ ಕೂಡ ಮತ್ತು ಆರ್ಥಿಕ ಸಂಪನ್ಮೂಲ ಕೂಡ ಅಷ್ಟು ದೊಡ್ಡ ಹೆಸರು ಇರೋದ್ರಿಂದಲೇ ಇವತ್ತು ಅಮೆರಿಕ ಸ್ವಲ್ಪ ನಡುಗುತ್ತಾ ಇರೋದು ಆ ಕಾರಣಕ್ಕಾಗಿ ನಮ್ಮನ್ನು ಕಂಡು ಸ್ವಲ್ಪ ಭಯ ಇದ್ದೇ ಇದೆ ಅವ್ರಿಗೆ. ಏನ್ ಮಾಡಿದ್ರು ಒಂದ್ ನಿಮಿಷಕ್ಕೆ ಬೈತಾರೆ, ಫುಲ್ ಟ್ಯಾಕ್ಸ್ ಕಟ್ಟಬೇಕು ಹಂಗೆ ಹಿಂಗೆ ಅಂತ ಹೆದರಿಸ್ತಾರೆ ಬೇರೆಯವರೆಲ್ಲ. ಅದೇನೇ ಮಾಡಿದ್ರು ಇಲ್ಲಿ ಕಟ್ಟಬೇಕು ಅಂತ ಇಂಡಿಯಾಕ್ಕೆ ಹೆದರಿಸ್ತಾ ಇರ್ತಾರೆ ಅವರೆಲ್ಲ ನಮ್ಮ ತ ಈ ಥರದ ಕಂಪನಿಗಳನ್ನೆಲ್ಲ ನೋಡಿ ನೋಡಿ. ಮತ್ತೆ ವೆರಿ ನೆಕ್ಸ್ಟ್ ಸೆಕೆಂಡ್ ಅವ್ರಿಗೊಂದು ಸಣ್ಣ ಭಯ ಆಗುತ್ತೆ, ಮತ್ತೆ ರಾಜಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇರ್ತಾರೆ. ಎಲ್ಲ ಓದ್ತಾ ಇರ್ತೀರಿ, ನಾನು ಹೇಳೋದು ಬೇಡ. ಅವ್ರಿಗೊಂದು ಸಣ್ಣ ಆತಂಕ ಇದ್ದೇ ಇದೆ. ಹಾಗಾಗಿ ಅದು ಚೈನಾನ ಹೆಂಗೆ ಎದುರಿಸಿ ನಿಲ್ಬಲ್ಲೋ, ಇನ್ನೊಂದು ದೇಶವನ್ನ ಹೆಂಗೆ ಎದುರಿಸಿ ನಿಲ್ಬೋದೋ, ಹಾಗೆ ಭಾರತವನ್ನ ಎದುರಿಸಿ ನಿಂತ್ಕೊಳ್ಳೋಕೆ ಮಿಕ್ಕಿದ ಸ ಎಲ್ಲದಕ್ಕೂ ಅದಕ್ಕೆ ಈ ಥರ ಕಂಪನಿಗಳು ಮುಂದುವರೆದ್ರಿಂದ ಎಷ್ಟೊಂದು ಯುವ ಹೃದಯಗಳು ಎಷ್ಟೊಂದು ಸಂತೋಷದಿಂದ ಈ ಥರದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂದ್ರೆ ಪ್ರತಿನಿತ್ಯ ಹೊಸ ಹೊಸ ಕಾರುಗಳ ಅನ್ವೇಷಣೆಗೆ ಅವರೆಲ್ಲ ದಾರಿ ತೋರಿಸ್ತಾ ಇದ್ದಾರೆ. ಈ ಅನ್ವೇಷಣೆಯ ದೊಡ್ಡ ಮಾದರಿಯಾಗಿ, ದೊಡ್ಡ ದಿಕ್ಸೂಚಿಯಾಗಿ, ಒಂದು ಸಂಕೇತವಾಗಿ ಇವತ್ತು ವಿಕ್ಟೋರಿಯಸ್ ನೀವು ಮುಂದೆ ಅನಾವರಣಗೊಳ್ತಾ ಇದೆ. ಅದಕ್ಕಾಗಿ ಅದು ಅನಾವರಣಗೊಳ್ಳುವಾಗ ನೀವೆಲ್ಲ ಸಂಭ್ರಮದಿಂದ ಜೋರು ಚಪ್ಪಾಳೆ ಹೊಡಿಬೋದು ಮತ್ತು ಎಲ್ಲರಿಗೂ ಸಿಗಲಿ, ಎಲ್ಲ ರೀತಿಯೂ ಅನುಕೂಲ ಆಗಲಿ ಅಂತ ಕೂಡ ನೀವು ಆಸೆ ಪಡ್ಬೋದು. ಮತ್ತು ಈ ಕಾರಿನ ಕಾರಣಕ್ಕಾಗಿ ಕಂಪನಿ ಇನ್ನೊಂದು ಹತ್ತು ವರ್ಷ ಮುಂದೆ ಹೋಗಲಿ ಅಂತ ಕೂಡ ಹಾರೈಸ್ತೀನಿ. ಅದೊಂದು ದೊಡ್ಡ ನೆಪ.
Fifteen feature connected tailgate with dynamic indicators. three sixty degree view H D camera with level views and front tank for uncomfortable. Twelfth one, eight way adjustable electric seat. Fifth one, all grip, all wheel drive. And the tenth one, electronic parking sensor with auto hold. sixty-four color ambient lighting. Theater on wheels, Dolby Atmos speakers, twenty-six point zero three centimeter, fully five star safety rating. E V mode, twenty-eight point six five six five kilometer per mileage liter.
ಇವತ್ತು ಪ್ಲಾನ್ ಮಾಡ್ಕೊಂಡಿದ್ವಿ, ನಮಗೆ ಇನ್ಸ್ಟ್ರಕ್ಷನ್ ಬಂದಿದೆ ಇವತ್ತೇ ಮಾಡಬೇಕಂತ. ಆಮೇಲೆ ಇದು ವಿಕ್ಟೋರಿಯಸ್ car ಕರ್ನಾಟಕದಲ್ಲಿ ಹೆಚ್ಚು ಡಿಸ್ಪ್ಯಾಚ್ ಆಗಿಲ್ಲ, ಕಲ್ಯಾಣಿ ಮೋಟರ್ಸಿ ಮಾತ್ರ ಬಂದಿರೋದು. ಆ ಕಾರನ್ನ ಈಗ ಬೆಂಗಳೂರಿಂದ ಇಲ್ಲಿ ತರಿಸ್ಬಿಟ್ಟು ಇದೇ ಕಾರೇ ಲಾಂಚ್ ಮಾಡಬೇಕಾಗಿತ್ತು, ತರಿಸ್ಬಿಟ್ಟು ಈಗ ಮಾಡಿದ್ವಿ. ಈ ಒಂದು ಅತಿ ಆ ಟೈಮ್ ಕಮ್ಮಿ ಟೈಮಲ್ಲಿ ನನ್ನ ರಿಕ್ವೆಸ್ಟಿಗೆ ನೀವು ಹೋಗೊಟ್ಟು ಅಲ್ಲಿಂದ ಶೂಟಿಂಗ್ ಮುಗಿಸ್ಕೊಂಡು ಬಂದಿದ್ದೀರಿ. ಆಮೇಲೆ ನಿಮ್ಮ ಮಾತು ನೋಡಿ ನಂಗೆ ಖುಷಿ ಆಯಿತು. ಪರ್ಸ್ನಲ್ ಆಗಿ ಇಲ್ಲಿವರೆಗೆ ಮೀಟ್ ಮಾಡಿ ನಿಮ್ಮ ಮಾತು ಕೇಳಿರಲಿಲ್ಲ.
ಬೇರೆ ಕಾರ್ಯಕ್ರಮದಲ್ಲಿ, ಶೋ ಅಲ್ಲಿ, ಫಿಲ್ಮ್ ಅಲ್ಲೆಲ್ಲ ನೋಡಿದ್ವಿ. ತುಂಬಾ ತುಂಬಾ ಖುಷಿ ಆಯಿತು. ನಮ್ಮ ಎಂಪ್ಲಾಯೀಸ್, ಕಸ್ಟಮರ್ಸ್ ಎಲ್ರಿಗೂ ತುಂಬಾ ಖುಷಿ ಆಯಿತು ಸರ್. ತುಂಬಾ ತುಂಬಾ ಧನ್ಯವಾದಗಳು. ಹಾಗೆ ನೀವು ಆಶಿಸಿದಂತೆ ಈ ಕಾರು ಕೂಡ ಉತ್ತಮವಾಗಿ ಇದಾಗಲಿ. ನೀವು ಕೂಡ ರಂಗಭೂಮಿ, ಸಿನಿಮಾ, ಇದರಲ್ಲಿ, ಸೀರಿಯಲ್ಲು, ಇದರೆಲ್ಲದರಲ್ಲೂ ಕೂಡ ನೀವು ಒಂದು ಇನ್ನೂ ಎಷ್ಟೋ ಲೆವೆಲ್ಗೆ, ನೀವು ಹೇಳಿದ್ರಿ ಸರ್, ಈಗ ವಿಷ್ಣುವರ್ಧನ್ ಅಂತ ಹೇಳಿದ್ರಿ, ಅಂತ ಒಂದು ಮೇರು ಕಲಾವಿದರ ನಟಕ್ಕೆ ನಮ್ಮ ಎಲ್ಲ ಕಲಾವಿದರು ಬರಬೇಕು. ಆ ಆ ಆ ಒಂದು ದಿಕ್ಕಿನಲ್ಲಿ ಆ ಒಂದು ಯಶಸ್ಸನ್ನು ಎಲ್ಲ ಕಲಾವಿದರು ಸಂಪಾದಿಸಬೇಕು, ಜನಸಂಪಾದನೆ ಮಾಡಬೇಕು. ತಾವು ತಮಗೂ ಕೂಡ ಅದೊಂದು ಆ, ಇದನ್ನು ನಾನು ಬಯಸ್ತೇನೆ. ದೇವರ ಹತ್ರ ಆಶೀರ್ವಾದವನ್ನು ಕೇಳ್ತೇನೆ. Kalyani Motors two thousand six ಡಿಸೆಂಬರಲ್ಲಿ ಬೆಂಗಳೂರಲ್ಲಿ ಸ್ಟಾರ್ಟ್ ಆಗಿರೋದು ನಮ್ಮದು. ಕಲ್ಯಾಣಿ ಮೋಟರ್ಸ್ ಅಂದರೆ ನಮ್ಮ ಕಂಪನಿಯ ಓನರ್ ಹೆಸರು ಎ ಮೋಹನ್ ರಾಜು ಅಂತ. ಅವರು ಕಲ್ಯಾಣಿ ಡೆವಲಪರ್ಸ್ ಅಂತ real estate and developers property ಇದರಲ್ಲಿ. ನಮ್ಮದು I T companies ಬ್ಯಾಂಗ್ಳೂರಲ್ಲಿರುವ ಹೆಚ್ಚಾಗಿ ಒಂದು ತರ್ಟಿ ಸಿಕ್ಸ್ಗಿಂತ ಹೆಚ್ಚು ಕ್ಲೈಂಟ್ ಇರುವಂಥದ್ದು. ಒಂದು ತರ್ಟೀನ್ ಮಿಲಿಯನ್ ಸ್ಕ್ವೇರ್ ಫೀಟ್ ಇರುವ I T ಕಂಪನಿಯ ಒಂದು ವ್ಯವಸ್ಥೆಯನ್ನು ನಾವು ಹೊಂದಿದ್ದೇವೆ. ಟೂ ತೌಸಂಡ್ ಸಿಕ್ಸ್ ಡಿಸೆಂಬರಿಂದ ಇಲ್ಲಿಗೆ ಇದು ಹತ್ತೊಂಬತ್ತನೇ ವರ್ಷ. ಪ್ರತಿ ವರ್ಷವೂ ಹೆಜ್ಜೆ ಹೆಜ್ಜೆಯಲ್ಲೂ ನಾವು ಗ್ರೋತ್ ತೋರಿಸ್ಕೊಂಡು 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 ಬಂದಿರುವುದು. ಬರೀ ಕಾರ್ ಸೇಲ್ಸ್ ಅಲ್ಲಿ ಗ್ರೋತ್ ಅಲ್ಲ, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಗ್ರೋತು, ನಂಬರ್ ಆಫ್ ಔಟ್ಲೆಟ್ಸ್ ಅಲ್ಲಿ ಗ್ರೋತು, ಎಕ್ಸ್ಪಾನ್ಷನ್ ಅಲ್ಲಿ ಗ್ರೋತು. ಈ ಮೈಸೂರು ಶೋರೂಮ್ ಈಗ ಓಪನ್ ಆಗಿ ಬರೀ ಎರಡು ವರ್ಷ ಆಗಿರೋದು. ಟೂ ತೌಸಂಡ್ ಟ್ವೆಂಟಿ ತ್ರೀ ಆಗಸ್ಟ್ ಅಲ್ಲಿ ಪೂಜೆ ಮಾಡಿರೋದು. ಈಗಾಗಲೇ ನಾವು ಏಳು ಸಾವಿರ ಕಾರನ್ನ ಸೇಲ್ ಮಾಡಿದ್ದೀವಿ ಇಲ್ಲಿ. ಏಳು ಸಾವಿರ ಕಾರನ್ನ ಮೈಸೂರು, ಮಂಡ್ಯ, ಬಂಡ್ ಮೈಸೂರು ಜಿಲ್ಲೆ, ಬೈ- ಮಂಡ್ಯ ಜಿಲ್ಲೆಯಲ್ಲಿ ಈಗ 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 ತಾನೇ ಸ್ಟಾರ್ಟ್ ಆಗ್ತಿರೋದು. ಮಂಡ್ಯ ಜಿಲ್ಲೆಯಲ್ಲಿ ಆ, ಪಾಂಡವಪುರ, ಮಂಡ್ಯ ಮತ್ತು ಬೆಳ್ಳೂರು ಕ್ರಾಸಲ್ಲಿ. ಹಾಗೆ ಇಲ್ಲಿ ಆ, ಮೈಸೂರಲ್ಲಿ ಬ- ಲಕ್ಷ್ಮೀಪುರದಲ್ಲಿ ಇಲ್ಲಿ ಅರೇನಾ, ನೆಕ್ಸಾ, ಟ್ರೂ ವ್ಯಾಲ್ಯೂ ಮತ್ತು ಎರಡು ವರ್ಕ್ಶಾಪ್ ಇದೆ. ಹಾಗೂ ಆ, ಮೈಸೂರು ರೂರಲ್ ಅಲ್ಲಿ ನಿಮಗೆ ಗುಂಡ್ಲುಪೇಟೆ, ಎಚ್ ಡಿ ಕೋಟೆ, ನಂಜನಗೂಡು ಹಾಗೂ ಕೆ ಆರ್ ನಗರ, ಹುಣಸೂರು ಮತ್ತೆ ಆ, ಮಡಿಕೇರಿ, ವಿರಾಜಪೇಟೆ, ಕೆ ಆರ್ ಪಿರಿಯಾಪಟ್ಟಣ. ಹಾಗೂ ಇನ್ನು ಇನ್ನೂ ಒಂದು ಮೂರ್ನಾಲ್ಕು ಬ್ರಾಂಚ್ಗಳು, ಹೊಸ ಬ್ರಾಂಚ್ಗಳು ಬರ್ತಾ ಇದೆ. ಬೆಟ್ಟದಪುರ, ಸುಂಟಿಕೊಪ್ಪ, ಬನ್ನೂರು, ಬನ್ನೂರಲ್ಲಿ ಓಪನ್ ಆಗಿದೆ. ಮೈಸೂರು ಜಿಲ್ಲೆಯಾದ್ಯಂತ ನಮ್ಮ ಶೋರೂಮ್ಗಳು ಈಗ ಆ, ಮಾಡ್ತಾ ಇದ್ದೀವಿ. ಕಸ್ಟಮರ್ ಗ್ರಾಹಕರ ಸೇವೆಗಾಗಿ ಮಾಡ್ತಾ ಇದ್ದೀವಿ. ಇಲ್ಲಿರುವ ಬಂದಿರುವ ಎಲ್ಲ ಪತ್ರಕರ್ತರ ಮಿತ್ರರಿಗೂ ಧನ್ಯವಾದವನ್ನು ಸೇರಿಸ್ತಾ ಹೇಳ್ತಾ ಆ, ಮುಂದಿನ ಇದಕ್ಕೆ ಕಲ್ಯಾಣಿ ಮೋಟರ್ಸ್ ಓವರ್ ಆಲ್ ನಮ್ಮದು ಆಲ್ ಇಂಡಿಯಾದಲ್ಲಿ ನಾವು best performance. Last two year ಅಲ್ಲಿ national number one in performance, all ಇಂಡಿಯಾದಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್. ಇದ್ರ ಕ್ರೆಡಿಟ್ ನಮ್ಮ ಗ್ರಾಹಕರಿಗೆ ಸಲ್ಲಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ನಟ ನಮ್ಮ ಮಂಡ್ಯ ರಮೇಶ್ ಸರ್ ಇವರು ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿರುವುದು ಒಂದು ಹೆಮ್ಮೆಯ ಕ್ಷಣವೇ ಸರಿ. ಸೊ ಮತ್ತೊಂದು ಜೋರಾದ ಚಪ್ಪಾಳೆಯೊಂದಿಗೆ.